ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಬೆಂಗಳೂರಿನ ಜನಜಂಗುಳಿಯಲ್ಲಿ ಪಾರಿವಾಳದ ಹಿಂಡು ಅಂತೇಳಿ. ಈ ಒಂದು ಬೆಂಗಳೂರು ನಗರ ಅಂತೇಳಿದರೆ ಗಾಡಿಗಳ ಸೌಂಡು, ಜನರ ಒಂದು ದಟ್ಟಣೆಯಾದ ಜನ ಜನರು, ಸಾಕಷ್ಟು ಒಂದು ಮಾಲಿನ್ಯ ಮತ್ತು ಗಿಡಗಳು ಇಲ್ಲಾರ್ದೇ ಇರ್ತಕ್ಕಂಥ ಪ್ರದೇಶಗಳಂತಲೇ ಕರಿತೇವೆ ನಗರಗಳನ್ನು. ಬಟ್ ಆದರೆ ಬೆಂಗಳೂರಿನಲ್ಲಿ ಇಷ್ಟೊಂದು ಪಾರಿವಾಳದ ಹಿಂಡು ಇರ್ತಕ್ಕಂಥದ್ದು ನಾನು ನೋಡಿದರೆ ತುಂಬ ಆಶ್ಚರ್ಯ ಆಯಿತು. ಇದು ಯಾರು ಸಾಕಿರ್ತಕ್ಕಂಥ ಪಾರಿವಾಳಗಳಲ್ಲ, ಇದು ಯಾರು ಬೆಳೆಸಿರ್ತಕ್ಕಂಥ ಪಾರಿವಾಳಗಳಲ್ಲ. ಇದು ರೇಸ್ ಕೋರ್ಸ್ ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂಥ ಎಡಗಡೆ ಅಲ್ಲಿ traffic police bus traffic police stand ಹತ್ರನೇ ದೊಡ್ಡದಾಗಿ ಪಾರಿವಾಳದ ಹಿಂಡು ಕಂಡು ನನಗೆ ಆಶ್ಚರ್ಯ ಆಯಿತು. ಆ ಮನೆ ಸುತ್ತಮುತ್ತಲು ಗೋಡೆಗಳ ಮೇಲೆ, ವೈರ್ಗಳ ಮೇಲೆ, ಗಿಡಗಳ ಮೇಲೆ, ನೆಲದ ಮೇಲೆ ಕುಳಿತು ಆ ಪಕ್ಷಿಗಳು ತನ್ನದೇ ಆಗಿರ್ತಕ್ಕಂಥ ಒಂದು ಸೌಂಡಿನಲ್ಲಿ, ತನ್ನದೇ ಆಗಿರ್ತಕ್ಕಂಥ ಒಂದು ಲವಲವಿಕೆಯಿಂದ ಪಾರಿವಾಳದ ಹಿಂಡನ್ನು ನಾನು ನೋಡಿ ನನಗೂ ಖುಷಿ ಆಯಿತು. ತುಂಬ ಅದ್ಭುತವಾಗಿರ್ತಕ್ಕಂಥ ಪಾರಿವಾಳಗಳನ್ನು ನೋಡಿದ್ವಿ. ಇಲ್ಲಿ ಸಾಕಷ್ಟು ಜನರು, ಬೆಂಗಳೂರಿನ ಜನರಿಗಂತೂ ಮಾನವೀಯತೆಗೆ ಕೊರತೆಯೇ ಇಲ್ಲ. ಅಂದರೆ ಅಷ್ಟೊಂದು ಮಾನವೀಯತೆಯಿಂದ ಪ್ರೀತಿ, ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿಯನ್ನು ತೋರಿಸಿ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ತಾವು ಕಾಳು ಕಡಿಗಳನ್ನು, ಅಂದರೆ ದವಸ ಧಾನ್ಯಗಳನ್ನು ತಂದು, ನೀರು ಸಹಿತ ತಂದು ಹಾಕಿ ತಮ್ಮ ಪಾರಿವಾಳಗಳಿಗೆ, ಮೂಕ ಪಕ್ಷಿಗಳಿಗೆ ನೆರವಾಗ್ತಕ್ಕಂಥ ನಮ್ಮ ಬೆಂಗಳೂರಿನ ಜನರಿಗೆ ಒಂದು ಸಲ್ಯೂಟನ್ನು ಹೊಡಲೇಬೇಕು. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪಾರಿವಾಳದ ನೋಡಿ ಇಲ್ಲಿ ಎಷ್ಟು ಇದ್ದಾವೆ, ನಾವು ಆಶ್ಚರ್ಯ ಆಗಬೇಕು. ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ ಇಷ್ಟೊಂದು ಪಾರಿವಾಳ, ನ್ಯಾಚುರಲ್ ಪಾರಿವಾಳಗಳು, ಯಾರು ಸಾಕಿದ್ದಲ್ಲ. ಬಟ್ ಜನರು ಇಲ್ಲಿ ನೀರು ಹಾಕಿ ಕಾಳನ್ನು ಹಾಕಿ ತಂದು ಹಾಕ್ತಾ ಹೋಗ್ತಾ ಇದ್ದಾರೆ ಜನರು. ಅಷ್ಟೊಂದು ಪಾರಿವಾಳ ಬೆಳೆದಿರೋದು ನೋಡಿದರೆ ನಮಗೂ ತುಂಬ ಸಂತೋಷ ಆಯಿತು. ಬೆಂಗಳೂರಿನಲ್ಲಿ ಇಷ್ಟು ಪ್ರಾಣಿ ಪ್ರಾಣಿ ಪಕ್ಷಿಗಳು ಪಕ್ಷಿಗಳು ಇದ್ದಾವೆ ಅನ್ನೋದಕ್ಕೆ ನಾವು ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ, ಇದು ಎಷ್ಟು ಪಾರಿವಾಳ ಎಷ್ಟು ತನ್ನದೇ ಆಗಿರ್ತಕ್ಕಂಥ ರೆಕ್ಕೆ ಬಿಚ್ಚಿ ಮನ ಬಿಚ್ಚಿ ತನ್ನದೇ ಆಗಿರ್ತಕ್ಕಂಥ ರೀತಿ ಸ್ವತಂತ್ರವಾಗಿ ಹಾರಾಡ್ತಾ ಇದ್ದಾವೆ. ತನ್ನದೇ ಆಗಿರ್ತಕ್ಕಂಥ ಮತ್ತು ಒಂದು ಕಾಳು ಅಂದರೆ ತನಗೆ ಆಹಾರವನ್ನು ತಿಂತಾ ಇದ್ದಾವೆ ಈ ಪ್ರಾಣಿಗಳು. ನೋಡಿ, ನನಗೂ ಖುಷಿ ಆಯಿತು. ಅದಕ್ಕಾಗಿ ಒಂದು ಸೆಲ್ಫನ್ನು ತೆಗೆದುಕೊಂಡೆ ಈ ಪ್ರಾ ಪಕ್ಷಿಗಳ ಜೊತೆ. ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಅಂತಲೇ ಹೇಳ್ತೇನೆ.